ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಇವತ್ತಿನ ವಿಡಿಯೋ ಏನು ಅಂತಂತೀರೇನ್ರಿ? ಇದು ಈಗ ನೋಡ್ಲಿಕತ್ತದ್ದು ನಿನ್ನೆ ಅಮಾವಾಸ್ಯೆಯ ಸಂಜೆ ವಿಡಿಯೋ ರೀ. ನಿನ್ನೆ ಅಮಾವಾಸ್ಯೆ ಸಾಯಂಕಾಲ ತುಳಸಿ ಮುಂದೆ ದೀಪ ಹಚ್ಚಿಡೋದು ಒಟ್ಟ ಯಾವುದೇ ಕಾರಣಕ್ಕೂ ಮರಿಲಿಕ್ಕೆ ಹೋಗ್ಬೇಡ್ರಿ. ದಿನನಿತ್ಯನೇ ಇಡಬೇಕು. ಆದ್ರೆ ದಿನನಿತ್ಯ ಆಗಲಿಲ್ಲ ಅಂದ್ರೂ ಸತೇಕ ಶುಕ್ರವಾರ, ಮಂಗಳವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ ಇವು 4 ದಿವಸ ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಅದು ಭಾಳ ಮನೆ ಮೇಲೆ ಪ್ರಭಾವ ಬೀರ್ತದ. ಅದಕ್ಕೆ ಅದರಿಂದ ಅಷ್ಟ ಪಾಸಿಟಿವ್ ಎನರ್ಜಿನೂ ಅದ ರೀ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ ಊದು ಹಾಕೋದು ಅದನ್ನೂ ಒಂದು ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ನಮ್ಮ ಮನೆಯೊಳಗೆ ಇದ್ಲು ಖಾಲಿ ಆಗ್ಯಾವ್ರಿ, ಊದ ಹಾಕ್ತೀನಿ ರೀ ನಾನು. ಇದ್ದಿಲು ಖಾಲಿ ಆಗ್ಯಾವ, ಹಿಂಗಾಗಿ ಇದು ಊದಿಂದೆ ರೀ. ಈಗೇನು ಹಾಕ್ಲಿಕತ್ತೀನಲ್ಲ, ಇದೇನದ ಆಕಳದ್ದು ಗೋಮೂತ್ರ, ಗೋಮಯ ಮತ್ತು ಪಚಕರ್ಪೂರ ಕುಡಿ ಮಾಡಿದ್ದದ ರೀ. ಇದನ್ನು ಹಾಕ್ಲಿಕತ್ತೀನಿ ರೀ. ಅದು ಖಾಲಿ ಆಗ್ಯದ ಅಂತ ಹೇಳಿ ಇದನ್ನು ಮನೆ ತುಂಬ ಎಲ್ಲ ಕಡೆ ಹಾಕಿ ಈಗೇನದ ಇದು ಎಲ್ಲಿ ಇದ್ರದ್ದು ಗೋಮೂತ್ರ ಗೋಮಯದ್ದು ಮತ್ತು ಈ ಊದು ಯಾರ ಮನೆ ಒಳಗಿರ್ತದೋ ಅಲ್ಲಿ ಯಾವುದೇ ನೆಗೆಟಿವ್ ಎನರ್ಜಿ ಸುಳಿಯಂಗಿಲ್ಲ ರೀ. ಅದಕ್ಕೆ ಸ್ಪೆಷಲಿ ಅಮಾವಾಸ್ಯೆ ದಿವಸ ಹಾಕೋದು ಮರಿಬೇಡ್ರಿ. ಮತ್ತು ಈಗೇನದ ಸಾಯಂಕಾಲ ರೀ, ಅಮಾವಾಸ್ಯೆ ಹಿಂದಿನ ದಿವಸ ಸಂಜೆ ಮುಂದೆ ಆರತಿ ದೇವರಿಗೆ ಲಕ್ಷ್ಮೀ ದೇವಿ ಪೂಜೆ ಹೆಂಗೂ ಮಾಡಿರ್ತೀವಿ ರೀ ನಾವು. ಈಗ ಆಷಾಢ ಮಾಸದೊಳಗೆ ಆಷಾಢ ಲಕ್ಷ್ಮೀ ಪೂಜಾ, ನಿನ್ನೆ ಅಂತೂ ಭೀಮನ ಅಮಾವಾಸ್ಯೆ ಇತ್ತು, ಹಂಗೆ ಲಕ್ಷ್ಮೀ ಪೂಜಾನು ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಮತ್ತು ಈಗೇನದ ಈಗೂ ಮಡಿಲೆ ಸೀರೆ ಹಾಕ್ಕೋಬೇಕೇನು ಅಂತ ಒಬ್ಬೊಬ್ಬರ ಪ್ರಶ್ನೆ ಇರ್ತದೆ. ಇಲ್ರಿ, ಮಡಿಲೆ ಸೀರೆ ಏನಲ್ಲ, ಬಟ್ ಒಗೆದು ಇಟ್ಟದ್ದಿರ್ಬೇಕ್ರಿ. ಒಗೆದದ್ದು ಬಟ್ಟೆ ಹಾಕ್ಕೊಂಡು ದೀಪಕ್ಕೆ ಎಣ್ಣೆ ಅದು ಹಾಕಿ ಆರತಿ ಮಾಡುದ್ರಿ.
ರತ್ನರಚಿತವಲಯೇ ಜಯ ಜಯ ಸಾಗರ ಸದನ ಜಯ ಕಾದ್ಯಾಜಿತ ಮದನ ಜಯ ದುಷ್ಟಾಂತಕ ಕದನ ಕುಂದ ಮುಕುಲಧರಣ ಸುರರಮಣೀನುತ ಚರಣೆ ಸುಮನ ಸಂಕಟಹರಣೆ ಸುಸ್ವರ ರಂಜಿತ ವೀಣೆ ಸುಂದರ ನಿಜ ಕಿರಣೆ ಭಜದಿಂದೀವರ ಸೋಮ ಭವ ಮುಖ್ಯಾಮರ ಕಾಮ ಭಯಮೂಲಾಳಿ ವಿರಾಮ ಪರಿವಾರ ವರಕಬರೀಧೃತ ಕುಸುಮೆ ವರಕನಕಾಧಿಕ ಸುಷಮೆ ವನನಿಲಯಾದಯ ಭೀಮೆ ವದನ ವಿಜಿತ ಸೋಮೆ ಮದಕಲಬಾಲಸಗಮನೆ ಮಧುಮಥನಾಲಸನಯನೆ ಮೃದುಲೋಲಾಲಕರಚನೆ ಮಧುರ ಸರಸಗಾನೆ ವ್ಯಾಘ್ರಪುರೀವರ ನಿಲಯೇ ವ್ಯಾಸಪದಾರ್ಚಿತ ಹೃದಯೇ ಕುರು ಕರುಣಾಮಯಿ ಸದಯೇ ವಿವಿಧ ನಿಗಮಗೆ ಜಯ ಕೊಲ್ಹಾಪುರ ನಿಲಯೇ.
ಇಷ್ಟು ಸಾಯಂಕಾಲದ ಆರತಿ ಎಲ್ಲ ಆದಮೇಲೆ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ನೋಡ್ರಿ, ನಿಮಗೆ ನಾನು ಮುಂಜಾನೆ ವಿಡಿಯೋ ಅಪ್ಲೋಡ್ ಮಾಡಿದೆ, ರುದ್ರಾಭಿಷೇಕ ಇಟ್ಕೊಂಡಿದ್ವಿ ಅಂಥೇಳಿ. ಮತ್ತು ನಿನ್ನೆ ಲೈವ್ ಬಂದಿದ್ರಿ ನಮ್ಮ ಜೊತೆ, ನಿನ್ನೆ ಸಾಯಂಕಾಲನೂ ಮಾತಾಡೀರಿ, ಮತ್ತು ನಿನ್ನೆ ಮಧ್ಯಾಹ್ನನೂ ವಿಡಿಯೋ ಅಪ್ಲೋಡ್ ಮಾಡಿರಿ, ಏನೂ ಹೇಳಲೇ ಇಲ್ಲ ಅಂದಿರಿ ನೀವು, ನನಗೆ ಗುರ್ತದ. ಯಾಕೆ ಇದು ಸರ್ಪ್ರೈಸ್ ರೀ. ಒಮ್ಮೆ ಆಚಾರ ಫೋನ್ ಹಚ್ಚಿದ್ರಿ, ಮತ್ತು ನಾಳೆ ಒಂದನೇ ಸೋಮವಾರ ನಿಮ್ಮ ಮನೆಯೊಳಗೆ ಮಾಡೋಣೇನು, ಯಾಕಂದ್ರೆ ನಾ ಮುಂದಿನ 4 ಸೋಮವಾರ ನಾನು ಫ್ರೀ ಇಲ್ಲ ಅಂತ ಹೇಳಿದ್ರಿ. ಅಂದ ಕೂಡಲೇ ಆಯ್ತು ರೀ ಅಂತಂದ್ವಿ. ಯಾಕಂದ್ರೆ ಯಾಕೆ ನಾವು ಆಯಿತು ಅಂದ್ವಿ ಅಂದ್ರೆ, ನಾವು 4 ಸೋಮವಾರ ಒಳಗೆ ಒಂದು ಸೋಮವಾರ ಅಂತೂ ರುದ್ರಾಭಿಷೇಕ ಇಟ್ಕೊಂಡೇ ಇಟ್ಕೊಂಡಿರ್ತೀವಿ ರೀ. ಆದ್ರೆ ಈಗ ನಾಳೆನೇ ಇಟ್ಕೋಬೇಕನ್ನೋದೇನು ತಲೆಯಾಗಿದ್ದಿದ್ದಿಲ್ಲ. ಅವರು ಮತ್ತು ಫ್ರೀ ಇಲ್ಲ ಅಂದ ಕೂಡಲೇ ಅವರ ತಾವಾಗೆ ಕಾಲ್ ಮಾಡಿ ನಿಮ್ಮ ಮನೆಗೆ ಇಟ್ಕೊಂಡು ಅಂತ ಯಾವಾಗ ಕೇಳಿಕತ್ತಾರ ಅಂದಮೇಲೆ ಹ್ಞೂ ಅಂದ್ವಿ. ಇನ್ನೂ ಒಂದು ಏನ್ರಿ, ಅವರು ಊಟ ಮಾಡಂಗಿಲ್ರಿ, ಸಾಯಂಕಾಲದವರೆಗೂ ಉಪವಾಸ ಇರ್ತಾರಂತ. ಅದಕ್ಕೆ ಮತ್ತು ಅವ್ರು ಹೇಳಿದರು, ನಾವು ಏನೂ ಎವ್ರಿ ಇಯರ್ ಹಂಗಾರಿ, ಅವ್ರು ಏನೂ ತಿನ್ನಂಗಿಲ್ರಿ. ಅದ್ರ ಸಲುವಾಗಿ ಮತ್ತು ಟಿಫನ್ ಅಷ್ಟೇ ಇರ್ತದ, ಸಾಬುದಾಣಿ ಖೀಸು ಮತ್ತು ಶೇಂಗಾ ಉಂಡೆ, ಅದು ಏನು ಮಾಡಲಿಕ್ಕೆ ಭಾಳ ಹೊತ್ತು ಹತ್ತಂಗಿಲ್ಲ, ಆಯಿತು ಅಂತ ತಿಳ್ಕೊಂಡು ಹ್ಞೂ ಅಂದೀವ್ರಿ. ಮತ್ತು ಈಗ ನೆಕ್ಸ್ಟ್ ಡೇ ಒಂಚೂರು ಲಘುನೇ ಎದ್ದೀವ್ರಿ, 3:40ಗೆ ಎದ್ದೀವ್ರಿ. ನಾನು ನಮ್ಮ ಮನೆಯವ್ರಂತೂ ಅಷ್ಟು ಲಘುನೇ ಎದ್ದು ಹೊರಗೆಲ್ಲ ಅವ್ರು ಇಷ್ಟು ಮಾಡಿಕೊಟ್ರು, ಕಸ ಎಲ್ಲ ನಾನು ಒಳಗಿಂದಿಷ್ಟು ಎಲ್ಲ ಗೋಮೂತ್ರ ಎಲ್ಲ ಹಾಕ್ಕೊಂಡು ಚೆಂದಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೇರಿ. ಮತ್ತು ಹೊರಗೆ ಇವತ್ತು ಬಹಳ ಥಂಡಿ ಅನ್ನಿಸ್ತ್ರಿ, ಹೀಗಾಗಿ ಒಂದು ಕಾಟನ್ ವೇಲ್ ಹೊಚ್ಕೊಂಡು ರಂಗೋಲಿ ಹಾಕ್ಲಿಕತ್ತೀನಿ ರೀ. ಮತ್ತು ಇವತ್ತು ಖರೆ ಅಂದ್ರೆ ಇನ್ನೂ ನಿದ್ದೆ ನನಗೆ ಬೇಕಾಗಿತ್ತು ರೀ. ಆದ್ರೆ ಮನೆ ಒಳಗೆ ಮತ್ತು ಫಂಕ್ಷನ್ ಇಟ್ಕೊಂಡಾಗ ನಿದ್ದಿನೂ ಹತ್ತಂಗಿಲ್ಲ, ಮತ್ತು ಯಾವುದೇ ಅದ್ರೊಳಗೂ ಪೂಜಾ ಇವೆಲ್ಲ ಅಂದ ಕೂಡಲೇ ಚೆಂದಾಗಿ ಆಗಬೇಕು ಅಂತ ಇರ್ತದೆ. ಮತ್ತು ಆಚಾರ್ಯನೂ ಹೇಳಿದ್ರಿ, ಕರೆಕ್ಟ್ 7 ಗಂಟೆಗೆ ನಿಮ್ಮ ಮನೆಗೆ ಬರ್ತೀವಿ ಅಂಥೇಳಿ. ಯಾಕಂದ್ರೆ ನಾವೆಲ್ಲ ಸ್ಕೂಲಿಗೆ ಹೋಗೋದ್ರಾಗೆ ಎಲ್ಲ ಮುಗಿಸ್ಬೇಕಲ್ರಿ ಅವರು, ಅವ್ರಿಗೆ ಗುರ್ತದ ಇವ್ರೆ 9 ಅನ್ನೋದಕ್ಕೆ ಎಲ್ಲರೂ ಹೋಗ್ತಾರ ಅಂಥೇಳಿ. ಅದ್ರ ಸಲುವಾಗಿ ನಾನು ಆದಷ್ಟು ನಿಮಗೆ 8:30 ಅನ್ನೋದಕ್ಕೆ ಎಲ್ಲ 8:30 8:45 ಅನ್ನೋದಕ್ಕೆ ಮುಗಿಸ್ಕೊಡ್ತೀನಿ, ನಿಮ್ಮ ಹುಡುಗರು ಮನೆ ಒಳಗೆ ಇರುವಾಗಲೇ ಅಂತ ಹೇಳಿದರು. ಹಿಂಗಾಗಿ ನಮ್ಮ ಹುಡುಗರು ಇನ್ನೂ ಕಾಲೇಜ್ಗೆ ಹೋಗೋ ಟೈಮ್ ಒಳಗೆ ಮುಗಿಸಿ ಕೊಟ್ರಿ, ಎಲ್ಲ ಬಹಳ ಚಂದ ಮಾಡಿದರು. ನಾನು ಸ್ವಲ್ಪ ಕ್ಲಿಪ್ಸನ್ನು ನಿಮಗೆ ಅಪ್ಲೋಡ್ ಮಾಡಿದ್ದೆ ಮುಂಜಾನೆ, ಎಲ್ಲರೂ ನೋಡಿರಿ. ಯಾಕಂದ್ರೆ ನಂದೇನ್ರಿ ಅದೇ ವಿಡಿಯೋನೇ ನಾಳೆನ ಇನ್ನೂ ಹಾಕ್ಬೋದು, ಅದು ಇಲ್ಲ ಪ್ರಶ್ನೆ. ಆದರೆ ಏನು, ನೀವು ಹಚ್ಚಿ ನೋಡೋದ್ರಿಂದ ರುದ್ರಾಭಿಷೇಕದ ಮಂತ್ರಗಳು ನಿಮ್ಮ ಮನೆಯಲ್ಲೂ ಪಠಣ ಆದಂಗೆ ಆಗ್ತದ್ರಿ. ಅದರ ಸಲುವಾಗಿ ನಾನು ಗಡಿಬಿಡಿ ಮಾಡಿ ಅದಕ್ಕೇನೆ ಎಡಿಟಿಂಗ್ ಅಂದ್ರೆ ಏನು ಭಾಳ ಇದ್ದಿದ್ದಿಲ್ಲ ಇವತ್ತು ಕೆಲಸ.
ಅದಕ್ಕೆ ಅವರಿಗೆಲ್ಲ ಟಿಫನ್ನು ಇದೆಲ್ಲ ಆದ ಕೂಡಲೇ ನಾನು ಇದಿಷ್ಟ ಸಪ್ರೇಟಾಗಿ ಹಾಕಿದ್ರಾತು ಅಂತ ತಿಳ್ಕೊಂಡು ಅದಷ್ಟೇ ಕ್ಲಿಪ್ಸನ್ನು ಎಡಿಟ್ ಮಾಡಿ ಹಾಕೀನ್ರಿ. ನಿಮಗೂ ಎಲ್ಲ ಖುಷಿ ಆಯಿತು ಅಂತ ಅನ್ಕೋತೀನಿ. ಮತ್ತು ಇವತ್ತಿನ ರಂಗೋಲಿ ಅಷ್ಟೊಂದು ಸ್ಪೆಷಲ್ ಅಂತೇನು ಆಗಿಲ್ಲ, ಸುಮ್ಮನೆ ಏನೋ ಒಂದು ಡಿಸೈನನ್ನು ಹಾಕಿನಿ. ಮತ್ತು ರಂಗೋಲಿ ನೋಡಿದ ಮೇಲೆ ರಂಗೋಲಿ ಪ್ರಿಯರಿಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗ ಟೈಮ್ ಎಷ್ಟಾಗ್ಯದ ಅನ್ಲಿಕತ್ತೀರೇನ್ರಿ? 4 ಗಂಟೆ ಆಗ್ಯದ್ರಿ ಈಗ ಟೈಮು. ಯಾರೂ ಎದ್ದಿಲ್ಲ ನೋಡ್ರಿ, ನಾವೇ ಎದ್ದೀವಿ. ಮತ್ತು ನಮ್ಮನೆ ಮುಂದೆ ಸೋಮವಾರ ದಿವಸ ಶಿವ ಪಾರ್ವತಿಯರಿಗೆ ಪ್ರಿಯವಾದ ರಂಗೋಲಿನೂ ಅದರಿ. ಇನ್ನೂ ಒಂದು ಗುರ್ತದೇನ್ರಿ ನಿಮಗೆ? ಯಾರ ಮನೆ ಮುಂದೆ ಮುಂಜಾನೆ 4 ಗಂಟೆಯಿಂದ 5:30 ಒಳಗೆ ರಂಗೋಲಿ ಇರ್ತದೋ ಆ ರಂಗೋಲಿ ಮೇಲೆ ಶಿವ ಪಾರ್ವತಿಯರು ನೃತ್ಯ ಮಾಡಿ ಹೋಗ್ತಾರಂತ್ರಿ ಶ್ರಾವಣ ಮಾಸದೊಳಗೆ ಅನ್ನೋದು ಕೇಳೇನ್ರಿ. ನಂಬಿಕೆ ನಮಗೆ ನಿಮಗೆ ಬಿಟ್ಟದ್ದು. ನಂಬುದಾದರೆ ನಂಬಬಹುದು, ಬಿಟ್ಟುವುದಾದರೆ ಬಿಡ್ಬೋದು, ಹೌದಿಲ್ರಿ? ಈಗ ನೋಡ್ರಿ, ತುಳಸಿ ಮುಂದೆ ದೀಪ ಹಚ್ಚು ತಂದೀನಿ, ಅಂಜಿಕಿಲ್ರಿ, ಬೇಕಾದಷ್ಟು ಗಾಳಿ ಬರಲಿ, ಏನೂ ಹೆದರಿಕೆ ಇಲ್ಲ ನೋಡ್ರಿ. ಎಷ್ಟು ಚಂದ ಕಾಣಿಸ್ತದ ನೋಡ್ರಿ ಪುಟ್ಟ ದೀಪ ತುಳಸಿ ಮುಂದೆ. ಮತ್ತು ರಂಗೋಲಿ ಸ್ವಲ್ಪ ಡಿಸೈನ್ ಮಾಡೀನ್ರಿ ಅಷ್ಟೊಂದೇನು ದೊಡ್ಡ ಡಿಸೈನ್ ಏನು ಹಾಕಲಿಲ್ಲ. ಇನ್ನೇನದ ಒಳಗಿನ ಕೆಲಸ ರಂಗೋಲಿ ಎಲ್ಲ ಮುಗಿಸ್ಕೋಬೇಕ್ರಿ. ಮತ್ತು ಇವತ್ತಿನ ಶಿವಮುಷ್ಟಿ ಪೂಜಾರಿ ಭಾಳ ಜಲ್ದಿ ಮುಗ್ದದ್ರಿ ಅದನ್ನೂ ಕೂಡ. ಇವತ್ತು ಯಾರೋ ಕೇಳಿದ್ರಿ ಶಿವಮುಷ್ಟಿ ಪೂಜೆ ಮಾಡಿಲ್ಲೇನ್ರಿ ನೀವು ಅಂತ ಹೇಳಿ. ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡೇ ಇರ್ತೀನಿ, ನಿಮ್ಗೆ ಗುರ್ತದ. ನಾನು ಶಿವಮುಷ್ಟಿ ಪೂಜಾ ಆರತಿ ಎಲ್ಲಾನೇ ಲಘುನೇ ಮುಗಿಸ್ಬಿಟ್ಟೀನಿ ರೀ ಇವತ್ತು. ಯಾಕಂದ್ರೆ ನಾವು ಹೊರಗೆ ಪೂಜಾ ತಯಾರಿ ಮಾಡಿಕೊಡ್ಬೇಕಲ್ರಿ, ರಂಗೋಲಿ ಹಾಕಿ ಎಲ್ಲ, ಮತ್ತು ಪಂಚಾಮೃತದ ರೆಡಿ ಮಾಡಿಕೊಡ್ಬೇಕು, ಖೀಸು ಶೇಂಗಾ ಉಂಡೆ ಇವೆಲ್ಲಾನು ತಯಾರಿ ಮಾಡೋದು ಇರ್ತದ್ರಿ. ಅದಕ್ಕೆ ಮತ್ತು ಇಲ್ಲೇ ರುದ್ರಾಭಿಷೇಕಕ್ಕೆ ವಿಶೇಷವಾದ ರಂಗೋಲಿ ಏನು ಹಾಕ್ಲಿಕ್ಕೆ ಹೋಗ್ಲಿಲ್ರಿ, ಶಿವನ್ನೇ ತೆಗೆದ್ಬಿಟ್ಟೆ ರೀ ಲಿಂಗ. ಅದೇ ಮೇನ್ ದೊಡ್ಡ ವಿಶೇಷ ರುದ್ರಾಭಿಷೇಕಕ್ಕೆ ಅಂತ ತಿಳ್ಕೊಂಡು ಶಿವನ ಲಿಂಗಾನೇ ಹಾಕಿದ್ದೀರಿ. ನನ್ನ ಮಗಳು ಅದೇ ಅಂದ್ಲು, ಏನಮ್ಮ ಇವತ್ತು ಇದನ್ನು ಹಾಕ್ಲೈತಿ, ಚಂದಾಗಿ ಬೇರೆ ದೊಡ್ಡ ದೊಡ್ಡ ರಂಗೋಲಿ ಹಾಕ್ಬೇಕಿಲ್ಲ, ಕಲರ್ ಹಾಕಿ ಅಂತ ತಿಳ್ಕೊಂಡು ಕಲರ್ ತಂದಿಟ್ಟಾಳ ನೋಡ್ರಿ ಅಲ್ಲೇವ. ನಾಂದೆ ಇದೇ ಚಂದ ರುದ್ರಾಭಿಷೇಕಕ್ಕೆ ಅಂತಂದೆ. ಅದನ್ನು ನೋಡಿದ ತಕ್ಷಣ ಅವಾಗ ಅಂದ್ಲು ರೀ, ಏ ಮಸ್ತಾಗ್ಯದ ಅಮ್ಮ ಇದಾದ್ರೆ ಬ್ಲ್ಯಾಕ್ ಕಲರ್ ರಂಗೋಲಿ ಅದ ರೀ ನಮ್ಮ ಕಡೆ, ಅದನ್ನು ಚಾಳಿಸಿ ಅದರೊಳಗೆ ನೀ ಹಾಕಬೇಕಾಗಿತ್ತು ಅಂದ್ಲು. ಅಷ್ಟು ವಿಚಾರ ಮಾಡೋದು ಇದ್ದಿದ್ದಿಲ್ರಿ, ಯಾಕಂದ್ರೆ ಅವ್ರು 7ಕ್ಕೆ ಬರ್ತನೇ ಅಂದರು, ನಾವು 6:45 ಅನ್ನೋದಕ್ಕೆ ನಮ್ದೆಲ್ಲ ತಯಾರಾಗಿ ಕೂಡ್ಬೇಕಲ್ರಿ. ನಾವು ಆಚಾರ ಬಂದ ಕೂಡಲೇ ಓಡಾಡೋದು ಇರಂಗಿಲ್ಲ. ಅದಕ್ಕೆ ಒಂದು ಸಣ್ಣ ಡಿಸೈನ್ ಹಾಕಿದೆ ನೋಡ್ರಿ. ಇದು ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇನ್ನೇನದ ಎಲ್ಲ ತಯಾರಿ ಮಾಡಿ ಇಟ್ಟೆ ಅಂತಂದ್ರೆ ನಮ್ಮ ಮನೆಯವರು ಕೂಡ ಅವರು ಪೂಜೆ ಮಾಡ್ಯಾರ್ರಿ, ಈಶ್ವರನ ಪೂಜಾ ಅಭಿಷೇಕ ಎಲ್ಲ ಮಾಡ್ಯಾರ್ರಿ ಇವತ್ತು. ಅದಿಷ್ಟು ಮುಗಿಸಿ ಅವರು ಕೂಡ ರೆಡಿಯಾಗಿ ನಿಂತಾರ. ಇನ್ನು ಈಶ್ವರನ ಫೋಟೋ ತಂದು ಇಡ್ರಿ ಅಂತ ಹೇಳಿ ರಂಗೋಲಿ ಹಾಕಿ ಕೊಟ್ಟೆ ಅಂದ್ರೆ ಈಶ್ವರನ ಫೋಟೋ ತಂದು ಇಡ್ತಾರ್ರಿ. ನಮ್ಮ ಉತ್ತರೇಶ್ವರ, ನಮ್ಮ ಕುಲದೇವರು ಉತ್ತರೇಶ್ವರ, ನಿಮಗೆಲ್ಲ ಗೊತ್ತೇ ಅದ.
ಮತ್ತು ಪತ್ರಿ ರೀ 3 ದಳ ಇದ್ದದ್ದು ಮಾತ್ರ ಏರಿಸ್ಬೇಕ್ರೆ, 2, 4, 1 ಇದ್ದದ್ದು ಒಟ್ಟ ಏರಿಸ್ಲಿಕ್ಕೆ ಹೋಗ್ಬೇಡ್ರಿ, ಯಾವುದೇ ಫಲಗಳು ಬರಂಗಿಲ್ಲ. 3 ಇದ್ದದ್ದೇ ಏರಿಸ್ಬೇಕ್ರಿ. ನೀವು ಒಂದ ಏರಿಸ್ರಿ, 11 ಏರಿಸ್ರಿ, 21. ನಾ ಅಂತೂ ಈಗ ಅವ್ರಿಗೆ ಪೂಜಾಕ್ಕೆ 108 ಬೇಕಾಗ್ತದೆ. 108 ಪತ್ರಿ ತೆಗೆದು ಇಡ್ಲಿಕತ್ತೀನಿ ರೀ. ಇದ್ರ ಮುಳ್ಳು ಭಾಳ ಡೇಂಜರ್ ರೀ. ನನ್ನ ಕೈಗೆ ಒಂದು 2-3 ಮುಳ್ಳು ಅವಸರ್ರಿ, ಗಡಿಬಿಡಿ ಮಾಡೋದಿರ್ತದಲ್ರಿ ಕೆಲಸ. ಹೀಗಾಗಿ 2-3 ಮುಳ್ಳು ನಡೆಸ್ಕೊಂಡೇರಿ ನನ್ನ ಕೈಗೆ, ಭಾಳ ಸ್ಟ್ರಾಂಗ್ ಇರ್ತಾವ್ರಿ ಅವು. ಮತ್ತು ಹೂವು ಎಲ್ಲ ನಿನ್ನೆನೆ ತೊಗೊಂಬಂದೀವಿ. ಮತ್ತು ಈಗ ನೋಡ್ರಿ ಎಷ್ಟು ಚಂದ ನೆಂದಾವ. ಮೊನ್ನೆ ಒಂದು ಸರಿ ಇದನ್ನು ಚಲೋನೇ ಇದ್ದಿದ್ದಿಲ್ಲ ರೀ ಸಾಬುದಾಣಿ, ಬಟ್ ಈ ಸಾಬುದಾಣಿ ಬೆಸ್ಟ್ ಅವ ರೀ. ಮತ್ತು ಸಾಬುದಾಣಿ ಖೀಸು ಚಲೋ ಆಗಿತ್ತಂತ ಎಲ್ಲ ರಿಸಲ್ಟ್ ಬಂತು. ಅದ್ರೊಳಗೆ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಸೌತೆಕಾಯಿ ಹಾಕ್ಲಿಕತ್ತೀನಿ. ನಾನು ಅವರಿಗೆ ಕೇಳಿದೆ ರೀ, ಒಣ ಮೆಣಸಿನ್ಕಾಯಿ ಹಾಕ್ಲೇನು ಹಸಿಮೆಣ್ಸಿನ್ಕಾಯಿ ನಡೀತದ್ರಿ ಅಂತ ಕೇಳಿದೆ. ನಡೀತದ್ರಿ ಹಸಿಮೆಣ್ಸಿನ್ಕಾಯಿ, ಅದಕ್ಕೆ ನಾ ಒಣ ಮೆಣಸಿನ್ಕಾಯಿನೇ ಅಂತ ಏನಿಲ್ಲ ಅಂತ ಹೇಳಿದರು. ಮತ್ತು ಸೈದರ್ ಲೋಣ ಉಪ್ಪು ಹಾಕ್ಲೆ, ಡೈಲಿ ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಆ ಉಪ್ಪು ಹಾಕ್ಲೆ ಅಂತ ಕೇಳಿದೆ. ಅದಕ್ಕೂ ಕೂಡ ಅವರು ಇಲ್ಲ, ಯಾವುದೇ ಉಪ್ಪು ಹಾಕಿದ್ರು ನಡೀತದೆ, ಸೈಂದರ್ ಲೋಣ ಏನು ಬ್ಯಾಡ್ರಿ, ರೆಗ್ಯುಲರ್ ಉಪ್ಪು ಹಾಕ್ರಿ ಅಂತ ಹೇಳಿದರು. ಹೀಗಾಗಿ ಅದನ್ನೇ ಹಾಕೀನ್ರಿ. ಮತ್ತು ನಾನು ಕೀಸು ಹೆಂಗೆ ಮಾಡೀನಿ ಇವತ್ತಂತಂದ್ರೆ, ಒಂದು 2-3 ಸ್ಪೂನು ಎಣ್ಣೆ, ಒಳ್ಳೆ ಎಣ್ಣೆ ರೀ, ಅದರೊಳಗೆ ಜೀರಿಗೆ, ಸಾಸಿವೆ ಹಾಕಿಲ್ಲ, ಉಪವಾಸಕ್ಕೆ ಬರಂಗಿಲ್ಲ ಅಂತ ಹೇಳಿ ಜೀರಿಗೆ ಹಾಕೀನ್ರಿ. ಮತ್ತು ಕರಿಬೇವು ಹಾಕೀನ್ರಿ. ಆಮೇಲೆ ಹಸಿಮೆಣಸಿನ್ಕಾಯಿ, ಸೌತೆಕಾಯಿ ಹೆರಕ್ಲ ಅಷ್ಟು ಹಾಕಿ ಚೆಂದಾಗಿ ಮಿಕ್ಸ್ ಆದಮೇಲೆ ಮತ್ತು ಅರಶಿನ ಪುಡಿ ಒಂದು, ಸಾಸಿವೆ ಒಂದು ಹಾಕಿಲ್ರಿ, ಇಂಗು, ಜೀರಿಗೆ ಇವಿಷ್ಟು ಹಾಕೀನ್ರಿ. ಅಷ್ಟು ಕೂಡ ಈಗ ನೋಡ್ರಿ ಕಲರ್ ಎಷ್ಟು ಚಂದ ಬರ್ತದೆ ನೋಡ್ರಿ. ಯಾಕಂದ್ರೆ ಇದ್ರೊಳಗೆ ಎಲ್ಲ ಗ್ರೀನಿಶ್ ಅದ ರೀ, ಹಸಿಮೆಣಸಿನ್ಕಾಯಿ ಅದ, ಮತ್ತು ಸೌತೆಕಾಯಿ ಅದ, ಇಂಗದ, ಹೀಗಾಗಿ ಕಲರ್ ಬಹಳ ಚಂದ ಕಲರ್ ಬರ್ತದ್ರಿ ನೋಡ್ರಿ. ಅರಿಶಿನ ಪುಡಿನೂ ಹಾಕಿಲ್ಲ. ಮತ್ತು ಎಲ್ಲ ಚಂದಾಗಿ ಒಂದು ಕೈ ಆಡಿಸಿ ಒಂದು 2-3 ನಿಮಿಷ ಆದಮೇಲೆ ಶೇಂಗಾ ಪುಡಿ ಸ್ವಲ್ಪ ಜಾಸ್ತಿ ಹಾಕೀನ್ರಿ ಶೇಂಗಾ ಪುಡಿ, ಯಾಕಂದ್ರೆ ಟೇಸ್ಟ್ ಆಗ್ತದ. ಒಂದು ಬಂದವರು ಚೆಂದಾಗಿ ತಿಂದು ಪ್ರೀತಿಯಿಂದ ಹಾರೈಸಿ ಹೋದ್ರೆ ಅದ್ರ ಮುಂದೆ ಏನೂ ಅಲ್ಲ ನೋಡ್ರಿ. ಅದಕ್ಕೆ ನನಗೆ ಏನೇನ್ರಿ ನಿಮ್ಮದು ಎಲ್ಲ ಸ್ವಭಾವ ಹಾಗೆ ಅಂತ ಅನಿಸ್ತದ ನನಗೆ. ನಾನು ಏನೇ ಯಾರೇ ಬರ್ತಾರ ಅಂತಂದ್ರೆ ಅದು ಒಟ್ಟು ಟೇಸ್ಟ್ ಆಗ್ಬೇಕು, ಅದು ಒಂದೇ ರೀ. ಯಾವುದು ಜಾಸ್ತಿ ಹಾಕಿದೆ, ಕಡಿಮೆ ಹಾಕಿದೆ, ಇಷ್ಟೇ ಯಾಕೆ ಹಾಕಬೇಕು, ಇದು ಯಾವುದೂ ಇಲ್ಲ. ಈಗ ಖೀಸೇನದ ಒಂದು 2-3 ನಿಮಿಷ ಅದು ಬೇಯೋವರೆಗೂ ಒಂದಿಷ್ಟು ಶೇಂಗಾ ಉಂಡೆ ರೆಡಿ ಮಾಡ್ಕೊಂಡು ಬಿಡೋಣ್ರಿ. ಒಂದಿಷ್ಟು ಶೇಂಗಾ ಮತ್ತು ಬೆಲ್ಲ ಹಾಕಿ ಮಿಕ್ಸಿ ಮಾಡಿಬಿಡೋದು. ಮಾಡಿಕೊಂಡು ಶೇಂಗಾ ಉಂಡೆ ಕಟ್ಟಿಟ್ಕೋತೀನಿ ರೀ. ಅದಷ್ಟೇ ರೀ, ಅವ್ರು ಶೇಂಗಾ ಉಂಡೆ ಮತ್ತು ಖೀಸು ಇಷ್ಟ ತಿಂತಾರ್ರಿ. ಅದಕ್ಕೇನದ ಶೇಂಗಾ ಹಿಂಡಿನೂ ತಿರುಗಿಸಿಟ್ಟಿನಿ ರೀ. ಶೇಂಗಾ ಮತ್ತು ಖಾರ ಪುಡಿ, ಉಪ್ಪು, ಜೀರಿಗೆ, ಇಂಗು ಹಾಕಿ ಶೇಂಗಾ ಹಿಂಡಿನೂ ರೆಡಿ ಮಾಡಿಟ್ಟೀನಿ ರೀ. ನೋಡ್ರಿ ಪೂಜೆ ನಡ್ದದ್ರಿ.
प्राणो यद्देन कल्पताम् अपानो यद्देन कल्पतां प्राणो यद्देन कल्पतां चक्षुर्यद्देन कल्पतां श्रोत्रं यद्देन कल्पतां मनो यद्देन कल्पतां वाग्यद्देन कल्पतां
यद्देन कल्पतां यद्यो यद्देन कल्पताम्।
ॐ ॐ एकादश मे सहस्रश मे पञ्चदश मे एकादश मे त्रयोदश मे पञ्चदश मे सप्तदश मे नवदश मे एकविंशतिश मे त्रयोविंशतिश मे पञ्चविंशतिश मे सप्तविंशतिश मे नवविंशतिश मे एकत्रिंशत् मे त्रयस्त्रिंशत् मे चतुस्त्रिंशत् मे अष्टौ मे द्वादश मे षोडश मे विंशतिश मे
चतुर्विंशतिश मे द्वादश मे
द्वात्रिंशत् मे षट्त्रिंशत् मे चत्वारिंशत् मे चतुश्चत्वारिंशत् मे।
ಇದ್ರಾಗಿಂದ ಹಾಕ್ತೇನ? ಇದ್ರಾಗಿಂದ ಹಾಕ್ತೀನಿ.
ಏ ಅವು ಭಾರಿ ವಿನೋದ್ ನೋಡಿ ಅನ್ನೋದು ಪಂಡ್ರಪುರಕ್ಕೆ ಹೋಗಿದ್ಲ ಯಾವ್ದೋ ನಾಯಿ. ಅದು ಹೋಗ್ಯದ ತಪ್ಸ್ಕೊಂಡದ ಇಲ್ಲಿ. ಎರಡು ದಿವಸ ಹೊಳೆ ಬಂದದ ಮತ್ತೆ ಹೊಳೆ.
ನೋಡಪ್ಪ, ನಾಯಿ ಬರ್ತಾವು, ನಾಯಿ ಇರ್ಬೋದು, ಸ್ಮೆಲ್ ಅದು ಬಿಡಂಗಿಲ್ಲ. ನಾಯಿ ಭಾಷೆ.
ತಂದು ಕೈ ಮಾಡಿ ತೋರಿದ, ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ, ಚಿಳಿಕೋಲು ಚೆಂಡುವವರೇ ಎಲ್ಲವಾ, ಬೇಡ ಬೇಡ ಎಂದು ಬೀಸಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಕಂದವ್ವ ಎಂದು ತಾಯಿ ಕರೆದಳು, ಮಮ್ಮು ಉಣ್ಣೆಂದು ಬಂಡಿಸುತ್ತಿದ್ದಳು. ತಾಯಿ ಕೌಸಲ್ಯ ಕಳವಳಗೊಂಡಳು, ಕಂದ ಅಂಜಿದನೆನ್ನುತ್ತಿದ್ದಳು. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಳುವ ಧ್ವನಿಯು ಕೇಳಿ ರಾಜನು ಮಂತ್ರಿ ಸಹಿತಾಗಿ ಧಾವಿಸಿ ಬಂದರು.
ನೀವು ಹೋಗ್ತಾನೆ.
ನಿಲವು ಕನ್ನಡಿ ತಂದು ನಿಲ್ಲಿಸಿದ, ಶ್ರೀರಾಮನ ಎತ್ತಿ ಮುದ್ದಾಡಿದ.
ಶ್ರೀರಾಮನ ಎತ್ತಿ ಮುದ್ದಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಈ ಸಂಭ್ರಮ ಮಧುಕೇಶವ ನೋಡಿದ, ರಘುವಂಶವನ್ನೇ ಕಾಪಾಡಿದ. ಪುರಂದರ ವಿಠಲ ತಾನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.